ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ಸಂಕ್ರಾಂತಿ ಹಬ್ಬದ ಬಗ್ಗೆ ಇವತ್ತು ನಿಮಗೆಲ್ಲ ಪೂರ್ಣವಾಗಿ ತಿಳಿಸ್ಕೊಡ್ತೀನಂತೆ. ಹೇಗೆ ನಾವು ಮಕರ ಸಂಕ್ರಮಣವನ್ನು ಆಚರಣೆ ಮಾಡಬೇಕು, ಇದರ ಮಹತ್ವ ಏನಿದೆ, ಯಾಕೆ ನಾವು ಹೀಗೆ ಆಚರಣೆಯನ್ನು ಮಾಡಬೇಕು, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು 14ನೇ ತಾರೀಕು ಮಂಗಳವಾರದ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಿಂದಿನ ದಿವಸ ಸೋಮವಾರ ಹುಣ್ಣಿಮೆ ಇದೆ, ಭೋಗಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಭೋಗಿಯನ್ನು ಹೇಗೆ ಕೊಡಬೇಕು, ಯಾವ್ಯಾವ ಪದಾರ್ಥಗಳನ್ನು ಕೊಡಬೇಕು ದಾನವಾಗಿ ಅಂತ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬ ಮುತ್ತೈದೆಯರು ಸಹ ಭೋಗಿಯನ್ನು ಕೊಟ್ಟು ಅವತ್ತಿನ ದಿವಸ ತಲೆಗೆ ಅಭ್ಯಂಗವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ಅವತ್ತಿನ ದಿವಸ ಭೋಗಿಯನ್ನು ಕೊಡ್ರಿ. ಈಗಾಗಲೇ ತುಂಬ ಕಮೆಂಟ್ಸ್ ಬರ್ತಾ ಇದೆ, ನಮಗೆ ಅಷ್ಟೊತ್ತಿಗೆ ಯಾರೂ ಸಿಗೋದಿಲ್ಲ, ಮುತ್ತೈದೆಯರು ಸಿಗೋದಿಲ್ಲ, ಬ್ರಾಹ್ಮಣರಿಗೆ ಕೊಡಬೇಕಾ ಬೇರೆಯವ್ರಿಗೆ ಕೊಡಬೇಕಾ, ಹೀಗೆಲ್ಲ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಆದಷ್ಟು ಬ್ರಾಹ್ಮಣರಿಗೆ ದಾನವನ್ನು ಮಾಡೋದ್ರಿಂದ ಅಖಂಡ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀನಿ. ಅದರ ಬಗ್ಗೆ ನಾನು ಸ್ಪೆಷಲಾಗಿ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ತಪ್ಪು ತಿಳಿಯೋದಿಲ್ಲ ಅಂದರೆ ಮಾತ್ರ ನಾನು ಹೇಳ್ತೀನಿ. ಯಾಕಂದರೆ ಯಾಕೆ ಶಾಸ್ತ್ರಗಳಲ್ಲಿ ಹೀಗೇನೆ ಮಾಡಬೇಕು ಅಂತ ಒತ್ತಿ ಹೇಳಿರ್ತಾರೆ ಅಂತಂದರೆ ಹಾಗೆ ಮಾಡಿದ್ರೇ ಅದಕ್ಕೆ ಫಲ ಸಿಗುತ್ತೆ ಅಂತ. ಯಾಕೆ ಬ್ರಾಹ್ಮಣರಿಗೇನೆ ದಾನವನ್ನು ಕೊಡಬೇಕು, ಅದರಲ್ಲೂ ಒಳ್ಳೆಯ ಆಚಾರವಂತರು, ವಿಚಾರವಂತರು, ನೇಮ ನಿತ್ಯ ಮಾಡ್ತಕ್ಕಂಥವ್ರು ಸತ್ಪಾತ್ರರು ಅಂತ ಕರಿತೀವಿ. ಅಂಥವರಿಗೆ ಯಾಕೆ ನಾವು ದಾನ ಕೊಡಬೇಕು ಹುಡುಕೊಂಡು ಅಂತ ಅದರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಯಾಕೆ ನಾವು ಬ್ರಾಹ್ಮಣರಿಗೆ ದಾನ ಕೊಡಬೇಕು ಅಂತ ಹೇಳ್ತೀವಿ ಪ್ರತಿ ಸಲ ಅಂತ. ಆದಷ್ಟು ಬ್ರಾಹ್ಮಣ ಮುತ್ತೈದೆಯರಿಗೆ ದಾನವನ್ನು ಕೊಟ್ಟರೆ ನೀವು ಕೊಟ್ಟಂತಹ ದಾನಕ್ಕೆ ಫಲ ಸಿಗುತ್ತೆ. ಹಾಗಾಗಿ ನಾನು ಬ್ರಾಹ್ಮಣರಿಗೆ ದಾನವನ್ನು ಕೊಡ್ರಿ ಅಂತ ಹೇಳ್ತಾ ಇರ್ತೀನಿ. ಆ ಫಲ ನಿಮಗೆ ಸಿಗಬೇಕು, ಆ ಪುಣ್ಯದ ಫಲ ನಿಮಗೆ ಸಿಗಬೇಕು ಅಂತಂದರೆ ಬ್ರಾಹ್ಮಣರಿಗೆ, ಆಚಾರ ವಿಚಾರ ಮಾಡೋರಿಗೆ, ಅಂಥವ್ರಿಗೆ ನೀವು ದಾನಗಳನ್ನು ಕೊಟ್ಟರೆ ಆ ಫಲ ನಿಮಗೆ ಜನ್ಮ ಜನ್ಮಾಂತರಕ್ಕೂ ಲಭಿಸುತ್ತೆ ಸ್ನೇಹಿತರೆ. ಭೋಗಿಯನ್ನು ತಪ್ಪದೇ ಕೊಡ್ರಿ, ಯಾರೂ ಇಲ್ಲ ಅಂತ ಅನ್ಬೇಡ್ರಿ, ಯಾರಾದರೂ ಸಿಕ್ಕೇ ಸಿಗ್ತಾರೆ ನಿಮಗೆ. ಅಥವಾ ದೇವಸ್ಥಾನಗಳಲ್ಲಿ ಅರ್ಚಕರು ಪುರೋಹಿತರು ಇರ್ತಾರೆ, ಅವ್ರ ಹೆಂಡತಿಯರಿಗೆ ಅವ್ರಿಗಾರ ಕೊಡ್ಬೋದು. ಇಲ್ಲ ನಮಗೆ ಯಾರೂ ಸಿಕ್ಕಲೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಮಾತ್ರ ದೇವಸ್ಥಾನದಲ್ಲಿ ಅರ್ಚಕರಿಗೆ ಹೋಗಿ ನೀವು ಕೆಲವೊಂದು ಪದಾರ್ಥಗಳನ್ನು ದಾನವಾಗಿ ಕೊಟ್ಟು ನಿಮ್ಮ ಮನೆಯಲ್ಲಿ ಇವತ್ತು ಊಟಕ್ಕೆ ಬಳಸ್ಕೊಳ್ರಿ ಅಂತಾದರೂ ಕೊಟ್ಟು ಬನ್ನಿರಿ, ಆಯಿತಾ? ಕೆಲವೊಂದು ಅವತ್ತು ದಾನವಾಗಿ ಕೊಡಬೇಕು ಅಂತ ಹೇಳಿದ್ರೆ ಕೊಡಬೇಕು. ಆದಷ್ಟು ಪ್ರಯತ್ನ ಮಾಡಿರಿ, ಮುತ್ತೈದೆಯರು ಸಿಗ್ತಾರೆ, ಎಲ್ಲಾದರೂ ನೋಡಿರಿ, ಅವರಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡಿರಿ. ಇಲ್ಲ ಆಗೋದೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಇನ್ನೂ ಒಂದು ನಿಮಗೆ ಹೇಳ್ತೀನಂತೆ.
ನಿಮ್ಮ ತುಳಸಿ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ತುಳಸಿ, ಆಕೆ ಅಂತ ಮುತ್ತೈದೆ ಇನ್ಯಾರು ಜಗತ್ತಿನಲ್ಲಿ ಇಲ್ಲ, ಅಂಥ ಶ್ರೇಷ್ಠ ಮುತ್ತೈದೆ ತುಳಸಿ ದೇವಿ. ಹಾಗಾಗಿ ತುಳಸಿ ಮುಂದೆ ದೀಪವನ್ನು ಹಚ್ಚಿಟ್ಟು ರಂಗೋಲಿಯನ್ನು ಹಾಕಿ ಈ ಥರ ಭೋಗಿಯನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮನಸ್ಫೂರ್ತಿ ಸಂಕಲ್ಪ ಮಾಡ್ಕೊಳ್ರಿ ಕೂತ್ಕೊಂಡು, ತಾಯಿ ನೀನೇ ನನಗೆ ಮುತ್ತೈದೆ, ನನಗೆ ಯಾರು ಸಿಗ್ತಾ ಇಲ್ಲ, ಹಾಗಾಗಿ ನಿನಗೆ ಇದನ್ನು ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವೀಕಾರ ಮಾಡು ಅಂತ ಹೇಳಿ ತುಳಸಿ ದೇವಿಗೇನೆ ಭೋಗಿಯನ್ನು ಕೊಡ್ರಿ. ಕೊಟ್ಟು ಆಮೇಲೆ ಬೇಕಾದರೆ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ಬೋದು ಅದನ್ನು ಬಳಸ್ಕೊಳ್ಳೋದಕ್ಕೆ, ಅಡುಗೆಗೆ ಅದಕ್ಕೆ. ಇನ್ನು ಕೆಲವೊಂದು ಡೌಟ್ಗಳು ಬಂದಿದೆ, ಕೆಲವೊಬ್ಬರು ಪ್ರಶ್ನೆ ಮಾಡ್ತಾ ಇದ್ದೀರಾ, ಅಷ್ಟು ಹೊತ್ತಿಗೇನೆ ಯಾರೂ ಬರೋದಿಲ್ಲ, ಕತ್ಲಿರುತ್ತೆ ಅಂತ. ಯಾಕೆ ಹೇಳಿದ್ದು ಅಂತಂದರೆ ಅವತ್ತು ಧನುರ್ಮಾಸದ ಕೊನೆಯ ದಿವಸ ಅಲ್ವಾ? ಇಷ್ಟು ದಿನಾನೂ ಕೆಲವೊಬ್ಬರಿಗೆ ಧನುರ್ಮಾಸದ ಪೂಜೆ ನೈವೇದ್ಯ ಏನು ಮಾಡೋದಕ್ಕಾಗಿಲ್ಲ ಅಂದ್ರೂ ಕೊನೆಯ ದಿವಸ ಅವತ್ತಿನ ದಿವಸ ಒಂದಿನನಾದರೂ ಧನುರ್ಮಾಸದ ಸ್ನಾನ, ಪೂಜೆ, ನೈವೇದ್ಯ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಕೊನೆಯ ಅವಕಾಶ ಸಿಗುತ್ತೆ. ಹಾಗಾಗಿ ನೀವು ಅವತ್ತಿನ ದಿವಸ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿನೇ ದಾನವನ್ನು ಕೊಟ್ಟು ಆಮೇಲೆ ತಲೆಗೆ ಅಭ್ಯಂಗವನ್ನು ಮಾಡಬೇಕು ಅಂತ ಹೇಳಿದ್ದು. ಆಗೋದಿಲ್ಲ ಅನ್ನೋರು, ಅಷ್ಟೊತ್ತಿಗೆ ಯಾರೂ ಬರೋದಿಲ್ಲ, ನಾವು ಹೋಗೋಕ್ಕಾಗೋದಿಲ್ಲ, ಕತ್ಲಿರುತ್ತೆ ಅನ್ನೋರು ತುಳಸಿಗೆ ಕೊಡ್ರಿ. ನಾ ಹೇಳಿದ್ನಲ್ಲ ಅದೇ ಥರನೇ ಮಾಡಿಬಿಟ್ಟು ತುಳಸಿ ಮುಂದೆ ಇಟ್ಟು ದೀಪಗಳನ್ನು ಹಚ್ಚಿಟ್ಟು ತುಳಸಿ ದೇವಿಗೆ ನೀವು ಭೋಗಿಯನ್ನು ಸಮರ್ಪಣೆ ಮಾಡಿರಿ, ತೆಗ್ದಿಡ್ರಿ. ಆಮೇಲೆ ನೀವು ಯಾವಾಗಾದರೂ ಅದನ್ನು ಮುತ್ತೈದೆಗೆ ಕೊಟ್ಟು ನಮಸ್ಕಾರವನ್ನು ಮಾಡಿರಿ. ಇಷ್ಟು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಭೋಗಿಯ ಬಗ್ಗೆ ತಿಳಿಸ್ಕೊಟ್ಟೆ. ಇನ್ನು ಅವತ್ತಿನ ದಿವಸ ಅಂತೂ ಕಂಪಲ್ಸರಿ ಮುತ್ತೈದೆ ಹೆಣ್ಣು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ತಲೆಗೆ ಎಣ್ಣೆ ಹಚ್ಕೊಂಡು ಅಭ್ಯಂಗ ಸ್ನಾನವನ್ನು ಕಂಪಲ್ಸರಿ ಮಾಡಲೇಬೇಕು ಸ್ನೇಹಿತರೆ. ಅವತ್ತಿನ ದಿವಸ ಹೆಣ್ಣು ಮಕ್ಕಳು ಮಾತ್ರ, ಗಂಡಸರಲ್ಲ. ಗಂಡಸರು ಸಂಕ್ರಮಣ ದಿನ ತಲೆ ಸ್ನಾನವನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಸಂಕ್ರಮಣ ಹಬ್ಬದ ದಿನ ತಲೆಗೆ ಎಣ್ಣೆ ಹಚ್ಕೊಂಡು ಅಭ್ಯಂಗವನ್ನು ಮಾಡಬಾರ್ದು. ಇದು ಶಾಸ್ತ್ರದಲ್ಲಿ ಹೇಳಿದೆ. ಹಾಗಾಗಿ ಯಾರು ಭೋಗಿಯ ಹಬ್ಬದ ದಿನ ಭೋಗಿಯನ್ನು ಕೊಟ್ಟು ತಲೆ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಅನಂತ ಪುಣ್ಯ ಇದೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಈ ಥರ ಭೋಗಿಯನ್ನು ಆಚರಣೆಯನ್ನು ಮಾಡಿಕೊಳ್ಳ್ರಿ. ಇನ್ನು ಸಂಕ್ರಮಣ ಹಬ್ಬಕ್ಕೆ ಬರೋಣಂತೆ. ನೋಡ್ರಿ, ಮಕರ ಸಂಕ್ರಾಂತಿಯನ್ನು ನಾವು ಭೋಗಿ ಹಬ್ಬದ ಮರುದಿನ ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡ್ತೀವಿ. ಅವತ್ತಿನ ದಿವಸ ಸೂರ್ಯೋದಯ 6:59 ಶುರುವಾಗ್ತಾ ಇದೆ ಮತ್ತು ಸೂರ್ಯಾಸ್ತ 6:13 ಇದೆ. ಇನ್ನು ಅವತ್ತಿನ ದಿವಸ ಉತ್ತರಾಯಣ ಪರ್ವಕಾಲ, ಪುನರ್ವಸು ನಕ್ಷತ್ರ, ವಿಷ್ಕಂಭ ಯೋಗ, ಬಾಲವಕರಣದಲ್ಲಿ ನಾವು ಮಕರ ಸಂಕ್ರಾಂತಿಯನ್ನು ಈ ವರ್ಷ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಿಂದೂ ಧರ್ಮಗಳಲ್ಲಿ ಪ್ರಮುಖವಾಗಿ ನಾವು ಆಚರಣೆಯನ್ನು ಮಾಡ್ತಕ್ಕಂಥ ಹಬ್ಬ ಅಂತಲೇ ಹೇಳ್ಬೋದು. ಈಗ ಸೂರ್ಯದೇವನನ್ನು ನಾವು ನಾರಾಯಣ ಅಂತ ಕರಿತೀವಿ, ಸೂರ್ಯನಾರಾಯಣ ಅಂತ ಕರಿತೀವಿ. ಯಾಕೆ ಅಂದರೆ ಸಾಕ್ಷಾತ್ ಭಗವಂತನ ಸ್ವರೂಪ. ಸೂರ್ಯನಾರಾಯಣ ಇಲ್ಲ ಅಂತಂದರೆ ನಮಗೆ ಬೆಳಕಿಲ್ಲ, ಹಗಲಾಗೋದಿಲ್ಲ. ಹಾಗಾಗಿ ಏನಾದರೂ ಹೇಳೋವಾಗ ಹೇಳ್ತಾರೆ ಸ್ನೇಹಿತರೆ, ಸೂರ್ಯ ಚಂದ್ರ ಇರುವವರೆಗೂ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಯಾವತ್ತೂ ಅದು ನಿಲ್ಲೋದಿಲ್ಲ ಅಂತ. ಹಗಲು ರಾತ್ರಿ ಇದು ನಡೀತಾನೆ ಇರುತ್ತೆ. ಸೂರ್ಯ ಮತ್ತು ಚಂದ್ರನಿಗೆ ಅಷ್ಟು ಒಂದು ಮಹತ್ವ ಇದೆ. ಈ ಒಂದು ಇಡೀ ವಿಶ್ವಕ್ಕೇನೆ ಬೆಳಕನ್ನು ಕೊಡ್ತಕ್ಕಂತಹ ಭಗವಂತನ ಸ್ವರೂಪ ಸೂರ್ಯನಾರಾಯಣ. ಹಾಗಾಗಿ ಸಂಕ್ರಾಂತಿ ಹಬ್ಬವನ್ನು ಪರ್ವಕಾಲ ಅಂತಲೂ ಕರಿತೀವಿ ನಾವು. ಸೂರ್ಯನಾರಾಯಣ ಪ್ರತಿ ಮಾಸದಲ್ಲೂ ಒಂದೊಂದು ರಾಶಿಯನ್ನು ಬದಲಾಯಿಸ್ಕೊತ ಹೋಗ್ತಾ ಇರ್ತಾನೆ. ಹಾಗೆ ನಾಳೆ ಸಂಕ್ರಾಂತಿಯ ದಿನ ಸೂರ್ಯನಾರಾಯಣ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಮಕರ ರಾಶಿ ಶನಿ ರಾಶಿ ಅಂತ ಹೇಳ್ತೀವಿ, ಶನಿಯ ಸ್ವಂತ ಮನೆ ಅಂತ. ಹಾಗಾಗಿ ಅವತ್ತಿನ ದಿವಸ ಸೂರ್ಯನಾರಾಯಣ ಮಕರ ರಾಶಿಗೆ ಹೋಗೋದ್ರಿಂದ ಸ್ವಲ್ಪ ವಾತಾವರಣದಲ್ಲಿ ಬದಲಾವಣೆಗಳಾಗ್ತವೆ ಮತ್ತು ಗ್ರಹಗತಿಗಳಲ್ಲೂ ತುಂಬ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಯಾಕೆ ಅಂತಂದರೆ ಸೂರ್ಯನಿಗೆ ಶನಿಗೆ ಅಷ್ಟು ಆಗೋದಿಲ್ಲ ಅಂತ ಹೇಳ್ತಾರೆ ಜ್ಯೋತಿಷ್ಯಕಾರರು. ಹಾಗಾಗಿ ನಮಗೆ ಏನೇನು ಪ್ರಭಾವ ಬೀರ್ಬೋದು, ಅದಕ್ಕಾಗಿ ನಾವು ಏನೇನು ಮುಂಜಾಗ್ರತೆಗಳನ್ನು ಮಾಡ್ಕೋಬೇಕು ಅಂತ ನೋಡೋಣಂತೆ. ಆಮೇಲೆ ಇಷ್ಟು ದಿನವೂ ನಾವು ಸಂಕಲ್ಪದಲ್ಲಿ ದಕ್ಷಿಣಾಯಣ ಪುಣ್ಯಕಾಲ ಅಂತ ಹೇಳ್ಕೊತಾ ಇದ್ವಿ ಅಲ್ವಾ? ದಕ್ಷಿಣಾಯಣ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ತಾ ಇದ್ವಿ. ಆದರೆ ನಾಳೆ 14ನೇ ತಾರೀಕು ಆದಮೇಲೆ ನಾವು ಉತ್ತರಾಯಣ ಅಂತ ಸಂಕಲ್ಪದಲ್ಲಿ ಬದಲಾಯಿಸ್ಕೋಬೇಕು. ಇನ್ನು 6 ತಿಂಗಳು ಉತ್ತರಾಯಣ. ಉತ್ತರಾಯಣ ಏನು ಅಂತಂದರೆ ದೇವತೆಗಳಿಗೆ ಹಗಲು ಅಂತ ಹೇಳ್ತೀವಿ. ದಕ್ಷಿಣಾಯಣ ಅಂತಂದರೆ ದೇವತೆಗಳಿಗೆ ರಾತ್ರಿ. 6 ತಿಂಗಳು ರಾತ್ರಿ, 6 ತಿಂಗಳು ಹಗಲು. ಹಾಗಾಗಿ ನಾವು ದಕ್ಷಿಣಾಯಣದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ, ಗೃಹ ಪ್ರವೇಶಗಳು, ಮದುವೆಗಳು ಈ ಥರ. ಯಾಕೆ ಅಂತಂದರೆ ದೇವತೆಗಳ ಒಂದು ಆಶೀರ್ವಾದ ಇರೋದಿಲ್ಲ ರಾತ್ರಿ ಸಮಯ ಅವ್ರಿಗೆ ಅಂತ. ಅದಕ್ಕೋಸ್ಕರ ಕೆಲವೊಬ್ಬರು ಉತ್ತರಾಯಣಕ್ಕಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಗೃಹ ಪ್ರವೇಶಗಳಾಗಲಿ, ಮದುವೆಗಳಾಗಲಿ, ಎಲ್ಲ ದೇವಾನು ದೇವತೆಗಳ ಆಶೀರ್ವಾದ ನಮಗೆ ಬೇಕೇ ಬೇಕು. ಹಾಗಾಗಿ ದೇವತೆಗಳ ಒಂದು ಅನುಗ್ರಹಕ್ಕಾಗಿ ಉತ್ತರಾಯಣ ಬರಲಿ ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ಉತ್ತರಾಯಣದಲ್ಲಿ ತುಂಬ ಮದುವೆಗಳು, ಗೃಹ ಪ್ರವೇಶಗಳು ಇದೆಲ್ಲ ನಡೆಯುತ್ತೆ. ಇನ್ನು ಈ ಸಮಯಕ್ಕಾಗಿಯೇ ಭೀಷ್ಮಾಚಾರ್ಯರು ಶರಶಯ್ಯದ ಮೇಲೆ ಕಾಯ್ತಾ ಇದ್ದರು ಪ್ರಾಣವನ್ನು ತ್ಯಾಗ ಮಾಡೋದಕ್ಕೆ. ಅವರು ಇಚ್ಛಾ ಮರಣಿಗಳು ಅಲ್ವಾ? ಭೀಷ್ಮಾಚಾರ್ಯರಿಗೆ ಒಂದು ವರ ಇರುತ್ತೆ, ಅವರು ಯಾವಾಗ ಇಚ್ಛೆಯನ್ನು ಪಡ್ತಾರೋ ಅವಾಗ ಅವರು ಮರಣವನ್ನು ಹೊಂದ್ಬೋದು ಅಂತ. ಹಾಗಾಗಿ ಭೀಷ್ಮಾಚಾರ್ಯರು ಉತ್ತರಾಯಣ ಬರಲಿ ಅಂತಲೇ ಕಾಯ್ತಾ ಇದ್ರು. ಆಮೇಲೆ ಅವರು ಮೋಕ್ಷವನ್ನು ಹೊಂದಿದ್ರು ಅಂತ. ಹಾಗಾಗಿ ಈ ಉತ್ತರಾಯಣವನ್ನು ಪರ್ವಕಾಲ ಅಂತಲೇ ಕರೀತಾರೆ. ತುಂಬ ಒಂದು ಮಹತ್ವದ ಕಾಲ ಇದು. ಉತ್ತರಾಯಣದಲ್ಲಿ ನಾವು ಏನೇ ಒಂದು ದಾನ ಧರ್ಮ ಏನು ಮಾಡಿದ್ರೂ ನಮಗೆ ಅನಂತ ಪಟ್ಟು ಫಲವನ್ನು ಕೊಡುತ್ತೆ ಅಂತ. ಹಾಗಾಗಿ ಇನ್ನು 6 ತಿಂಗಳು ಇದನ್ನು ಪುಣ್ಯಕಾಲ ಅಂತಲೇ ನಾವು ಕರಿತೀವಿ ಸ್ನೇಹಿತರೆ.
ಇನ್ನು ಇಂತಹ ಉತ್ತರಾಯಣ ಪರ್ವಕಾಲ ನಮಗೆ 14ನೇ ತಾರೀಕು ಎಷ್ಟು ಗಂಟೆಗೆ ಬರುತ್ತೆ ಅಂತಂದರೆ ಮಧ್ಯಾಹ್ನ 2:50 ನಂತರ ಉತ್ತರಾಯಣ ಪರ್ವಕಾಲ ಬರ್ತಾ ಇದೆ. ಆ ಸಮಯಕ್ಕೆ ಸ್ನಾನವನ್ನು ಮಾಡಿ ಮತ್ತು ನದಿಗಳು, ಸರೋವರಗಳು ಇಂಥಲ್ಲಿ ಸ್ನಾನಗಳನ್ನು ಮಾಡಿದರೆ ತುಂಬ ಪುಣ್ಯ ಅಂತ ಹೇಳ್ತಾರೆ. ಆಮೇಲೆ ತರ್ಪಣಾದಿಗಳನ್ನು ಕೊಟ್ಕೊತಾರೆ ಪಿತೃಗಳಿಗೆ. ತುಂಬ ಒಂದು ಮಹತ್ವದ ಕಾಲ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇಂತಹ ಪುಣ್ಯಕಾಲದಲ್ಲಿ ನಾವು ಏನೇ ಒಂದು ದಾನ ಧರ್ಮ ಸ್ನಾನವನ್ನು ಮಾಡಿದ್ರೂ ಅನಂತ ಪಟ್ಟು ನಮಗೆ ಪುಣ್ಯವನ್ನು ತಂದುಕೊಡುತ್ತೆ ಅಂತ. ಹಾಗಾಗಿ ಸಂಕ್ರಮಣ ದಿನ ಬೆಳಗ್ಗೆ ದೇವರಿಗೆ ಪೂಜೆ ನೈವೇದ್ಯಗಳನ್ನು ಮಾಡಿದರೂ ಸಹ ಉಪವಾಸವನ್ನು ಇದ್ದು ಈ ಒಂದು ಉತ್ತರಾಯಣ ಪರ್ವಕಾಲ ಅಂತ ಏನು ಹೇಳಿದೆ ನಾನು, 2:50 ಮಧ್ಯಾಹ್ನ ನಂತರ ಸ್ನಾನ ತರ್ಪಣಗಳನ್ನು ಮಾಡಿಕೊಂಡು ಆಮೇಲೆ ಭೋಜನವನ್ನು ಮಾಡುವಂತಹ ಪದ್ಧತಿ ಇದೆ ಸ್ನೇಹಿತರೆ. ಇನ್ನು ಸಂಕ್ರಮಣದ ದಿನ ಎಳ್ಳಿನಿಂದ ಪದಾರ್ಥಗಳನ್ನು ಮಾಡಿ ಅಥವಾ ದಾನವನ್ನು ಕೊಡೋದು ಅಥವಾ ಮೈಗೆ ಹಚ್ಕೊಂಡು ಸ್ನಾನ ಮಾಡೋದು, ಈ ಥರ ಎಳ್ಳನ್ನು 5 ಬಗೆಯಾಗಿ ನಾವು ಬಳಸೋದ್ರಿಂದ ಅನಂತ ಪುಣ್ಯಕ್ಕೆ ನಾವು ಭಾಜನರಾಗ್ತೀವಿ ಅಂತ ಹೇಳ್ತಾರೆ. ಇನ್ನು ಅವತ್ತಿನ ದಿವಸ ಎಳ್ಳನ್ನು ಪುಡಿ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಅಥವಾ ಒರಳಲ್ಲಿ ಕುಟ್ಕೊಂಡಾದ್ರೂ ಎಳ್ಳು ಪುಡಿಯನ್ನು ಮಾಡಬೇಕು. ಕಪ್ಪೆಳ್ಳೆ ಆಗಬೇಕು. ಕಪ್ಪು ಕರಿ ಎಳ್ಳನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಎಳ್ಳು ಇದು ಶನಿಯ ಸಂಕೇತ. ಈಗಾಗಲೇ ತಿಳಿಸಿದ ಹಾಗೇನೆ ಮಕರ ರಾಶಿಗೆ ಸೂರ್ಯನಾರಾಯಣನ ಪ್ರವೇಶ ಆಗೋದ್ರಿಂದ ಸ್ವಲ್ಪ ಬದಲಾವಣೆಗಳಾಗುತ್ತೆ. ಹಾಗಾಗಿ ನಾವು ಇಂತಹ ಒಂದು ಪುಣ್ಯದ ಕೆಲಸಗಳನ್ನು ಅವತ್ತು ಮಾಡಬೇಕು. ಮೊದಲನೇದಾಗಿ ಬೆಳಗ್ಗೆ ಸ್ನಾನ ಮಾಡುವಾಗ ಹೆಣ್ಣು ಮಕ್ಕಳು ಮಾತ್ರ ಹೆಗಲ ಮೇಲೆ ಮೈ ಮೇಲೆ ಸ್ನಾನ ಮಾಡಬೇಕು, ತಲೆಗೆ ಮಾಡಬಾರ್ದು ಸಂಕ್ರಮಣ ದಿನ. ಗಂಡಸರು ಮಾತ್ರ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಆದರೆ ಎಲ್ಲರೂ ಮೈಗೆ ಎಳ್ಳನ್ನು ಹಚ್ಕೊಂಡು ಕುಟ್ಟಿರುವ ಎಳ್ಳಿನ ಪುಡಿಯನ್ನು ಹಚ್ಕೊಂಡೇನೆ ಸ್ನಾನವನ್ನು ಮಾಡಬೇಕು. ಇನ್ನು ಎಳ್ಳಿನ ದೀಪಗಳನ್ನು ಹಚ್ಚೋದ್ರಿಂದ, ಕಪ್ಪು ಎಳ್ಳಿನ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಶನಿಯ ಒಂದು ಪ್ರಭಾವ ನಮ್ಮ ಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಶನಿಯಿಂದ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಅವತ್ತಿನ ದಿವಸ ಎಳ್ಳು ದಾನವನ್ನು ಮಾಡೋದ್ರಿಂದ, ಆಮೇಲೆ ಎಳ್ಳು ಬೆಲ್ಲವನ್ನು ದೇವರಿಗೆ ನೈವೇದ್ಯವನ್ನು ಮಾಡೋದ್ರಿಂದ, ಹಿರಿಯರಿಗೆ ಕೊಟ್ಟು ನಮಸ್ಕಾರ ಮಾಡೋದ್ರಿಂದ ಇದರಿಂದನೂ ಅನಂತ ಪಟ್ಟು ಪುಣ್ಯ ಲಭ್ಯ ಆಗುತ್ತೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದವೆ. ಇನ್ನು ಅವತ್ತಿನ ದಿವಸ ಎಳ್ಳನ್ನು ಒಂದು ಕಂಚಿನ ಪಾತ್ರೆಯಲ್ಲಿ ತುಂಬಿಸಿ ದಕ್ಷಿಣ ಸಹಿತವಾಗಿ ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಏನೇ ದೋಷ ಇದ್ರೂ ಅದು ಪರಿಹಾರ ಆಗಿ ಸುಖ ಸಮೃದ್ಧಿಯಾಗಿ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಏಳೇಳು ಜನ್ಮಗಳನ್ನು ಮಾಡಿದಂತಹ ಪಾಪಗಳ ಪರಿಹಾರ ಆಗಿ ಏಳೇಳು ಜನ್ಮಕ್ಕೂ ಸುಖ ಸಮೃದ್ಧಿಯಾಗಿ ಸಿಗುತ್ತೆ ಅಂತ ಹೇಳ್ತಾರೆ, ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟು ಎಳ್ಳಿನ ಒಂದು ಉಪಯೋಗ ಅವತ್ತು ನಾವು ಮಾಡಬೇಕು ಸ್ನೇಹಿತರೆ.
ಇನ್ನು ದೇವಸ್ಥಾನಗಳಿಗೆ ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡೋದು, ಅವರು ಅದನ್ನು ದೀಪಗಳಿಗೆ ಬಳಸೋದು, ಅಥವಾ ಶನಿ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯನ್ನು ಕೊಟ್ಟರೆ ಅಭಿಷೇಕವನ್ನು ಮಾಡ್ತಾರೆ. ಹೀಗೆ ನೀವು ಎಷ್ಟು ಸಾಧ್ಯನೋ ಒಂದು ಅರ್ಧ ಲೀಟ್ರ್ ಆದರೂ ಪರವಾಗಿಲ್ಲ, ಶಿವನ ದೇವಸ್ಥಾನ ಅಥವಾ ಶನಿಯ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ತೊಗೊಂಡು ಹೋಗಿ ದಾನವಾಗಿ ಕೊಡ್ರಿ ಸ್ನೇಹಿತರೆ. ಇದರಿಂದ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಸೂರ್ಯನಾರಾಯಣನ ಪೂಜೆ, ಹಾಲಿನಿಂದ ಸೂರ್ಯನಾರಾಯಣನ ಅಭಿಷೇಕಕ್ಕೆ ವಿಶೇಷ ಮಹತ್ವ ಇದೆ ಅಂತ ಹೇಳಿದ್ದಾರೆ. ಹೀಗೆ ನಾವು ಸಂಕ್ರಾಂತಿ ಅಥವಾ ಮಕರ ಸಂಕ್ರಮಣವನ್ನು ಆಚರಣೆಯನ್ನು ಮಾಡುವಂತಹ ಪದ್ಧತಿ. ಇನ್ನು ಅವತ್ತಿನ ದಿವಸ ಸಂಜೆ ಸಮಯದಲ್ಲಿ ಪುಟ್ಟ ಮಕ್ಕಳಿಗೆ, ಅಂದರೆ 1 ವರ್ಷದಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಹಣ್ಣನ್ನು ಎರಿತೇವೆ ಸಾಯಂಕಾಲ. ಯಾಕೆ ಹೀಗೆ ಹಣ್ಣನ್ನು ಎರಿಬೇಕು, ಏನು ಮಹತ್ವ ಇದೆ, ರಥಸಪ್ತಮಿಗೆ ಎರಿತಾರಲ್ಲ ಅದು ಯಾಕೆ, ಇದ್ರ ಬಗ್ಗೆ ಎಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಹಣ್ಣನ್ನು ಹೇಗೆ ಎರಿಬೇಕು, ಯಾಕೆ ಎರಿಬೇಕು ಮಕ್ಕಳಿಗೆ ಅಂತ. ಇದಿಷ್ಟು ಸಂಕ್ರಮಣ ಹಬ್ಬದ ಒಂದು ವಿಶೇಷತೆ, ಮಹತ್ವ, ಹೇಗೆ ನಾವು ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡಬೇಕು ಅಂತ. ಎಲ್ಲರೂ ಸಂತೋಷದಿಂದ ಸಂಕ್ರಾಂತಿಯನ್ನು ಆಚರಣೆ ಮಾಡಿರಿ. ಯಾವುದೇ ಒಂದು ಗ್ರಹಗತಿಗಳ ಕಾಟ ಇದ್ರೂ ನಿಮ್ಮ ನಿಮ್ಮ ರಾಶಿಗಳಿಗೆ ಎಲ್ಲ ಪರಿಹಾರ ಆಗಲಿ ಅಂತ ಹೇಳ್ತಾ, ಮತ್ತು ಭಗವಂತನ ಆರಾಧನೆ ತಪ್ಪದೇ ಮಾಡಿರಿ. ಅವತ್ತಿನ ದಿವಸ ಎಳ್ಳನ್ನು ಸರಿಯಾಗಿ ಉಪಯೋಗವನ್ನು ಮಾಡಿಕೊಳ್ಳ್ರಿ. ಎಳ್ಳು ಹಚ್ಕೊಂಡು ಸ್ನಾನ ಮಾಡೋದು, ಎಳ್ಳಿನ ದೀಪಗಳನ್ನು ಹಚ್ಚಿಡೋದು, ಆಮೇಲೆ ಎಳ್ಳು ದಾನವನ್ನು ಮಾಡೋದು, ಎಳ್ಳೆಣ್ಣೆ ದಾನ ಮಾಡೋದು, ಈ ಥರ ಮಾಡೋದ್ರಿಂದ ಅನೇಕ ಕಷ್ಟಗಳು ಪರಿಹಾರ ಆಗುತ್ತೆ ಮತ್ತು ಸುಖ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.